ಅದು ಹೆಂಗೋ ಕಷ್ಟಪಟ್ಟು ಜುಗ್ನು ಪಕ್ಷಿಯ ಗೂಡತ್ರ ಹೋಯ್ತು. ಮತ್ತೆ ಅದನ್ ನೋಡಿ ಅವನೀಗಂದ,
ಅರೇ, ಇವತ್ತು ನೀನ್ ಕೆಲಸ ಮಾಡ್ತಾ ಇದ್ದೀಯಾ? ಏನ್ ಅದ್ಭುತ ಇದು! ಸ್ವಲ್ಪ ದಿನದ ಹಿಂದೆ ನನ್ನು ಇದೇ ಕೆಲಸ ಮಾಡ್ತಿದ್ಲು. ನಾನು ಹೇಳಿದ್ದೆ ಅಲ್ವಾ ನೀನ್ ಅವಳ ಜೊತೆ ಸರಿ ಮಾಡ್ತಾ ಇಲ್ಲ ಅಂತ. ಈಗ ಗೊತ್ತಾಯ್ತಾ ನಿಂಗೆ ಅವಳಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ?
ಹಾ ಹೌದಣ್ಣ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಕೈಲಿ ಕೆಲ್ಸ ಎಲ್ಲ ಮಾಡಿಸ್ಬಾರ್ದಾಗಿತ್ತು. ಇದನ್ನ ಅಲ್ಲಿಂದ ಹೊತ್ಕೊಂಬರೋಷ್ಟೊತ್ತಿಗೆ ಇದರ ಕಷ್ಟ ಏನಂತ ಅರ್ಥ ಆಯ್ತು.
ನಿಂಗೆ ನಿನ್ನ ತಪ್ಪಿನ ಅರಿವಾಗಿದೆ ಅನ್ಸನ್ಸುತ್ತೆ. ಈಗ ನಾನು ನಿಂಗೊಂದು ವಿಷಯನ ಹೇಳ್ತೀನಿ. ನಿನ್ ಮನೇಲಿರೋದು ನನ್ನು ಅಲ್ಲ, ಮಧು.
ನನ್ನು ಮತ್ತೆ ಮಧು ಟೋಟೋ ಜೊತೆ ಜುಗ್ನು ಪಕ್ಷಿಯ ಗೂಡತ್ರ ಬಂದು ಸೇರುತ್ತೆ. ನನ್ನು ಮತ್ತೆ ಮಧುನ ನೋಡಿ ನೈನಿ ಹೀಗಂತಾಳೆ, ಅರೆ ಮಗು, ನನ್ನ ಕ್ಷಮಿಸು. ತಿಳಿದೋ ತಿಳಿದೇನೋ ನಾನ್ ತುಂಬಾನೇ ದೊಡ್ಡ ಅತ್ಯಾಚಾರ ಮಾಡ್ಬಿಟ್ಟೆ. ನನ್ಗೀಗ ನನ್ ತಪ್ಪೇನು ಅಂತ ಚೆನ್ನಾಗ ಅರ್ಥ ಆಯ್ತು. ಇನ್ಮೇಲೆ ನಾವೆಲ್ಲರೂ ಸೇರಿ ಕೆಲ್ಸ ಮಾಡೋಣ. ಸರಿ ಆಯ್ತು, ನಿನ್ ತಪ್ಪನ್ನ ನೀನ್ ತಿಳ್ಕೊಂಬಿಟ್ಟೆ ಅಲ್ವಾ? ಬಾ, ನಿನ್ ಮಗಳ್ನ ನಿನ್ ಮನೇಲ್ ಬಿಡ್ತೀನಿ. ಆದ್ರೆ ಇನ್ ಸ್ವಲ್ಪ ದಿನ ನಿನ್ ಜೊತೆನೆ ನಾನಿರ್ಲಾ? ಹಾ? <laughs> ಹಂಗಂತೇಳಿ ಟೋಟೋ ನಗಕ್ ಶುರು ಮಾಡುತ್ತೆ. ಮತ್ತೆ ಜುಗ್ನು ಹೀಗಂತಾನೆ,
<laughs> ಮಧು, ನಿಲ್ಲು.
ಅರೆ ಮಗು, ಬೇಕಂದ್ರೆ ನೀನ್ ನನ್ ಜೊತೆ ಇರ್ಬೋದು. ನನ್ಗೆ ನನ್ ತಪ್ಪೇನಂತ ಅರ್ಥ ಆಯ್ತು. ಇನ್ಮೇಲೆ ಆ ತಪ್ಪನ್ ನಾನ್ ಮಾಡಲ್ಲ.